ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಅಂದರೆ ಹಸಿಕಾಯಿಂದ ಮಾಡೋ ಅಂತಂದರೆ ತೊಗರಿಕಾಯಿಂದ ಮಾಡೋಂಥ ಸಪ್ಪೆಸರು or ಉಪ್ಪೆಸರು ಸಾರನ್ನ ಹೇಗೆ ಮಾಡೋದು ಅಂತ ನಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಈ ಸಾರು ಮಾಡೋದು ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಹಳ್ಳಿ ಸ್ಟೈಲಲ್ಲಿ ಮಾಡೋವಂಥ ಸಾರು ಇದು. ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟಿಗ ತೊಗರಿಕಾಳು ನೋಡಿ, ತೊಗರಿಕಾಳನ್ನ ಸುಳಿದು ಬಿಟ್ಟು ಇಟ್ಟಿದ್ದೀನಿ. ಅಂದರೆ ಹಸಿ ಕಾಯಿ ಬರುತ್ತಲ್ಲ, ಈಗ ಸೀಸನ್ ಆಲ್ಮೋಸ್ಟ್ ಎಲ್ಲ ಕಾಯಿಗಳು ಸಿಗ್ತಾ ಇರುತ್ತೆ. ಸುಳಿದು 2 ಕಪ್ಪು ತೊಗರಿಕಾಳು ತೊಗೊಂಡಿದ್ದೀನಿ. ಸೊ ತೊಗರಿಕಾಳನ್ನ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು 2 ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಸೊ ನೋಡಿ, ತೊಗರಿಕಾಳು ಜೊತೆಗೆ ಒಂದು 7-8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇದು ಬೇಯಿಸ್ಬೇಕು, ಕಾಳು ಜೊತೆನೇ ಬೇಯುತ್ತಷ್ಟೇ, ಹೆಚ್ಚೇನು ಹಾಕಿಲ್ಲ. ಆ್ಯಸ್ it is ಅಂದರೆ ಉಂಡೆ ಕಾಯಿನೇ ಹಾಕಿದ್ದೀನಿ. ಇದಕ್ಕೆ ಒಂದು 2 ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನಿಮ್ಗೆ ಉಪ್ಪು ಬೇಕಂದ್ರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು ನೀರಿಗೆ. ಸೊ ಕಾಳಿಗೆ ಎಷ್ಟು ಬೇಕಷ್ಟು ಅಂತ ಹಾಕಿದ್ದೀನಿ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಈ ಉಪ್ಪೆಸರನ್ನ ನಾನು ತೊಗರಿ ಕಾಳಲ್ಲಿ ಮಾಡ್ತಿದ್ದೀನಿ. ಇದೇ ಥರ ಅವರೆಕಾಳಲ್ಲಿ ಮಾಡ್ಬೋದು, ಹೆಸರು ಕಾಳಲ್ಲಿ ಮಾಡ್ಬೋದು, ಅಲಸಂಡೆ ಕಾಳಲ್ಲಿ ಮಾಡ್ಬೋದು. ಹಸಿ ಕಾಳಾದರೂ ಓಕೆ, ಒಣ ಕಾಳಾದರೂ ಓಕೆ, ಎರಡರಲ್ಲೂ ಮಾಡ್ಬೋದು. ಹಸಿ ಕಾಳಲ್ಲಿ ತುಂಬ ಟೇಸ್ಟಾಗಿರುತ್ತೆ. ಸೊ ಹಾಗಾಗಿ ಹಸಿ ಕಾಳು ಸೀಸನಲ್ಲಿ ಅಂತ ಕಂಪಲ್ಸರಿ ಮಾಡ್ತೀವಿ. ನೋಡಿ, ಈಗ ಒಂದು ಬೌಲಲ್ಲಿ ಹುಣಸೆಹಣ್ಣ ತೊಳೆದ್ಬಿಟ್ಟು ನೆನೆ ಹಾಕ್ಕೊತಿದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ನೆನೆಸಿಡ್ತಿದ್ದೀನಿ ಇದನ್ನ. ಆಮೇಲೆ ಇದ್ರನ್ನ ಜ್ಯೂಸ್ನ ಇದಕ್ಕೆ ಸಾಂಬಾರ್ಗೆ ಆ್ಯಡ್ ಮಾಡೋಕ್ಕೆ ಅಂತ. ಈಗ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಬೆಳ್ಳುಳ್ಳಿನ ನೀಟಾಗಿ ಬಿಡಿಸ್ಕೊತೀನಿ. ಅಂದರೆ ಪೂರ್ತಿ ಸಿಪ್ಪೆ ಎಲ್ಲ ಏನು ತೆಗಿಯಲ್ಲ, ಜಸ್ಟ್ ಅಂದರೆ ದೊಡ್ಡ ದೊಡ್ಡದೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ತಗೊತಿದ್ದೀನಿ. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ದಪ್ಪದು. ಹೆಸರು ಅಂತ ಆದರೆ ಬೇಕಾದ್ರೆ ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸರು ತೊಗೊಂಡ್ಬಿಟ್ಟು ಇದನ್ನು ಒಂದು, ಅಂದರೆ ನಾನಿವತ್ತು ಕುಟ್ಟು ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಕುಟ್ಟಲ್ಲ ಅಂದರೆ ಬೇಕಾದ್ರೆ ಎಲ್ಲದನ್ನು ಸೇರಿಸಿ ಒಂದು ಮಿಕ್ಸಿನಲ್ಲಿ ಒಂದು ರೌಂಡ್ ರುಬ್ಕೊಂಡ್ರು ಚೆನ್ನಾಗೇ ಇರುತ್ತೆ. ಕುಟ್ಟು ಮಾಡಿದ್ರು ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ನಾನು ಕುಟ್ಟು ಮಾಡ್ತಿದ್ದೀನಿ ಇವತ್ತು. ಇದ್ರ ಜೊತೆಗೆ ಒಂದು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ತೊಳೆದು ಇದ್ರ ಜೊತೆ ಎರಡನ್ನು ಕುಟ್ಕೊತೀನಿ. ಫಸ್ಟು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕುಟ್ಟಿಕ್ಕೊತೀನಿ. ಈಗ ಅದ ಕಾಳು ಚೆನ್ನಾಗಿ ಬೆಂದಿದೆ. ಈಗ ಇದರಿಂದ ಹಸಿಮೆಣ್ಸಿನ್ಕಾಯಿಗಳನ್ನೆಲ್ಲ ಎತ್ಕೊಂಬಿಡೋಣ. ಫಸ್ಟು ಹಸಿಮೆಣ್ಸಿನ್ಕಾಯಿನ ಈಗ ಮತ್ತೆ ಇದ್ರ ಸಾಂಬಾರು ಜೊತೆ ಅಂದರೆ ಖಾರದ ಜೊತೆ ಸೇರಿಸ್ಬಿಟ್ಟು ಇದನ್ನು ಕುಟ್ಕೋಬೇಕು. ಸೊ ಹಾಗಾಗಿ ಫಸ್ಟು ಹಸಿಮೆಣ್ಸಿನ್ಕಾಯಿ ಅಲ್ಲ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಜಜ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೇಯಿಸಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ಕೂಡ ಸೇರಿಸ್ಕೊಂಡೆ. ಮತ್ತು ಇಲ್ಲಿ ಒಂದು ಕಾಲು ಕಪ್ಪಷ್ಟು ತೊಗರಿಬೇಳೆ ಬೆಂದಿರೋ ಕಾಳು ಕೂಡ ಸೇರಿಸ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸೊ ಈ ಎಲ್ಲದನ್ನು ಸೇರಿಸ್ಬಿಟ್ಟು ನೀಟಾಗಿ ನಿಧಾನಕ್ಕೆ ಜಜ್ಕೊಳ್ಳೋಣ. ಅಂದರೆ ಕಾಳು ನೀಟಾಗಿ ಮ್ಯಾಶ್ ಆಗಬೇಕು. ಮತ್ತು ಇನ್ನೇನು ಬೆಂದಿರೋ ಹಸಿಮೆಣ್ಸಿನ್ಕಾಯಿ ಇದ್ರೆ ಅದು ಕೂಡ ಬೇಗನೆ ನುಣ್ಣಗಾಗತ್ತೆ. ಸೊ ನೋಡಿ, ಎಲ್ಲದನ್ನೂ ಸೇರಿಸಿ ನೀಟಾಗಿ ಕುಟ್ಕೊತಿದ್ದೀನಿ. ನೀವು ಹೇಳಿದ್ನಲ್ಲ, ಇದು ಕುಟ್ಟೋದು ಬೇಡ, ನಿಮಗೆ ಕುಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದರೆ ಬೇಕಾದ್ರೆ ಇದೆಲ್ಲದನ್ನೂ ಸೇರಿಸಿ ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಖಾರನ ಇದನ್ನು ನೀರೊಳಗೆ ಸೇರಿಸಿ ಯೂಸ್ ಮಾಡ್ಕೋಬೋದು. ಇದು ನೋಡಿ, ಕುಟ್ಟಿದ್ದಾಯಿತು. ಇದ್ರ ಜೊತೆಗೆ ನಾನೀಗ ಒಂದು ಅರ್ಧ ಕಪ್ಪಷ್ಟು ನೋಡಿ ತರ್ತರಿಯಾಗೇ ಕುಟ್ಟಿದ್ದೀನಿ, ತುಂಬ ನುಣ್ಣಗೆಲ್ಲ ಕುಟ್ಕೊಂಡು ಕೂತಿಲ್ಲ. ಈ ಕುಟ್ಟಿದ್ದಾದಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು, ಅಂದರೆ ಕಾಳು ಬೇಯಿಸಿದ್ನಲ್ಲ ನೀರು, ಆ ನೀರನ್ನ ತೊಗೊಂಡ್ಬಿಟ್ಟು ಈ ಮಸಾಲೆ ಜೊತೆ ಸೇರಿಸ್ಕೊತೀನಿ. ಕುಟ್ಟಿಟ್ಟಿದ್ನಲ್ಲ ಮಸಾಲೆಗೆ ಸೇರಿಸ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ಮಿಕ್ಸ್ ಮಾಡಿಕೊಂಡು ಈಗ ಅಂದರೆ ಕುಟ್ಟಿದ್ರಲ್ಲಿ ನನಗೆ ಬೆಳ್ಳುಳ್ಳಿ ಸಿಪ್ಪೆ ಇರುತ್ತೆ, ಮತ್ತು ಕೊತ್ತಂಬರಿ ಸೊಪ್ಪಿನ ಕಡ್ಡಿ, ಮೆಣಸಿನ್ಕಾಯ್ದು ಅಂದರೆ ಮೇಲುಗಡೆ ಸಿಪ್ಪೆನೂ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ತಕ್ಕೊಂಬರೋಣ. ಅಂದರೆ ಏನು ಮಾಡ್ತೀವಿ ಅಂದರೆ ಈಗ ನೀಟಾಗಿ ಇದನ್ನ ಹಿಂಡ್ಕೊತೀನಿ. ಅದು ಗಟ್ಟಿ ಗಟ್ಟಿದೆಲ್ಲ ಎತ್ಕೊಂಡ್ಬಿಟ್ಟು ನೀಟಾಗಿ ಹಿಂಡ್ಬಿಟ್ಟು ಬರೀ ರಸ ಮಾತ್ರ ಆ ಕಲ್ಲೊಳಗೆ ಉಳಿಸ್ಕೊತೀನಿ. ಸೊ ಈ ಥರ ಹಿಂಡಿ ತೆಗಿಯೋದ್ರಿಂದ ನಿಮಗೆ ತಿನ್ನಬೇಕಾದ್ರೆ ಈ ಥರ ಕಡ್ಡಿ ಕಡ್ಡಿ ಥರ ಸಿಪ್ಪೆ ಸಿಪ್ಪೆ ಥರ ಸಿಗಲ್ಲ, ನೀಟಾಗಿ ತಿಳಿ ಮಾತ್ರ ಯೂಸ್ ಮಾಡ್ತೀವಿ. ಈಗ ನೋಡಿ, ಇದು ಆಲ್ಮೋಸ್ಟ್ ಎಲ್ಲದನ್ನೂ ನೀಟಾಗಿ ತಕ್ಕೊಂಡೆ, ಬರೀ ರಸ ಮಾತ್ರ ಮಿಗಿಸ್ಕೊಂಡಿದ್ದೀನಿ. ನಾನು ಕಲ್ಲಲ್ಲಿ ಕುಟ್ಟಿದ್ದೀನಿ ಅಂದರೆ ತುಂಬ ಕೆಲಸ ಅನ್ನೋಂಗೇನಿಲ್ಲ, ಇದು ತುಂಬ ಈಸಿಯಾಗಿ ತುಂಬ ಬೇಗ ಆಗೋಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಕಲ್ಲಲ್ಲಿ ಕುಟ್ಕೊಂಡಿರೋದು. ನೀವು ಹೇಳಿದ್ನಲ್ಲ, ನಿಮ್ಗೆ ಅಕಸ್ಮಾತ್ ಇದೆಲ್ಲ ಬೇಡ ಈ ಥರದ್ದೆಲ್ಲ ಅಂತ ಅನ್ಸಿದ್ರೆ ನೀವು ಒಂದೇ ಸತಿ ಮಿಕ್ಸಿನಲ್ಲಿ ಮಾಡ್ಕೊಂಡು ಕೂಡ ಡೈರೆಕ್ಟು ಸಪ್ಪೆ ನೀರು ಜೊತೆ ಸೇರಿಸ್ಕೊಂಡು ಯೂಸ್ ಮಾಡ್ಬೋದು. ಈಗ ನೋಡಿ, ಅದು ತಿಳಿ ತೆಗ್ದಿದ್ನಲ್ಲ ಆ ಪಾರ್ಟ್ನ ಒಂದು ಬೌಲಿಗೆ ಸೇರಿಸ್ಕೊತಿದ್ದೀನಿ. ಸೊ ಖಾರ ಬೆಳ್ಳುಳ್ಳಿ ಎಲ್ಲ ಹರ್ಕೊಂಡು ಸೇರಿಸಿದ್ದಾಯ್ತು. ಇದಕ್ಕೆ ಹುಳಿ ಸೇರಿಸ್ಬೇಕಲ್ಲ, ಸೊ ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೆ. ಸೊ ಅದನ್ನು ಕೂಡ ರಸ ತಕ್ಕೊಂಡ್ಬಿಟ್ಟು ರಸನ ಈ ಮಸಾಲೆ ಅರ್ಧ ನೀರು ತಗೊಂಡಿದ್ದೀನಲ್ಲ ಅದ್ರ ಜೊತೆ ಸೇರಿಸ್ಕೊತೀನಿ. ಒಂದು 2 ಟೀ ಸ್ಪೂನಷ್ಟು ಹುಣಸೆಹಣ್ಣು ಹುಳಿ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಸಾಂಬಾರು ಪೂರ್ತಿ ಅಂದರೆ ಇದು ಪೂರ್ತಿ ಖಾರ ಖಾರ ಇರುತ್ತೆ, ಇದು ಫುಲ್ ಇದಾಗಿಲ್ಲ. ಈಗ ಇದ್ರ ಜೊತೆ ಇನ್ನೂ ಸ್ವಲ್ಪ ಸಪ್ಪ ನೀರು ಸೇರಿಸ್ಕೋಬೇಕು. ಇನ್ನು ಮಿಕ್ಕಿತ್ತಲ್ಲ ಆ ನೀರನ್ನ ಸೇರಿಸ್ಬಿಟ್ಟು ಯೂಸ್ ಮಾಡೋದು. ಈಗ ನೋಡಿ, ಅಂದರೆ ಸಾರು ಸ್ವಲ್ಪ ನಮಗೆ ಬಿಸಿ ಬೇಕು ಅಂತ ಆದರೆ ಬೇಕಾದ್ರೆ ಮತ್ತೆ ಇನ್ನೊಂದು ಸತಿ ಅದನ್ನ ಕುಕ್ಕರಲ್ಲಿ ಇರೋ ನೀರನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಇದ್ರ ಜೊತೆ ಆ್ಯಡ್ ಮಾಡ್ಕೊಂಡು ತಿಂದರೆ ನಿಮ್ಗೆ ಬಿಸಿ ಬಿಸಿ ತಿನ್ನಂಗೆ ಅನ್ಸುತ್ತೆ. ಇಲ್ಲ ಪರವಾಗಿಲ್ಲ ಬಿಸಿ ಬೇಡ ಅಂತಂದರೆ ಆ್ಯಸ್ it is ಅದು ಯಾವ ಟೆಂಪ್ರೇಚರ್ ಇರುತ್ತೆ ಅದನ್ನು ಇದ್ರ ಜೊತೆ ಆ್ಯಡ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಬಟ್ ಈ ಸಾರನ್ನ ಮತ್ತೆ ಕುದಿಸಲ್ಲ ನಾನು ಆ್ಯಕ್ಚುಲಿ. ಅಂದರೆ ಇದು ಖಾರ ಎಲ್ಲ ಬೆಂದ್ಬಿಟ್ರೆ ಆಲ್ಮೋಸ್ಟ್ ಬಸ್ಸಾರು ಥರ ಆಗುತ್ತೆ. ಹಾಗಾಗಿ ಅಂದರೆ ಮಸಾಲೆ ಯಾವುದನ್ನು ಬೇಯಿಸಲ್ಲ, ಮಸಾಲೆ ಜೊತೆಗೆ ಅದು ಬಿಸಿ ನೀರು ಮಾತ್ರ ಸೇರಿಸ್ಬಿಟ್ಟು ಯೂಸ್ ಮಾಡೋದು. ಮುದ್ದೆ ಜೊತೆ ಅಂತೂ ಇದು ಹೊಸಮಾಗಿರುತ್ತೆ, ಅಂದರೆ ಒಳ್ಳೆ ಕಾಂಬಿನೇಷನ್ನು. ಸೊ ಬಿಸಿ ಬಿಸಿ ಮುದ್ದೆ ಮತ್ತು ಉಪ್ಪೆಸರು, ಅದ್ರ ಜೊತೆ ಕಾಳು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡ್ತಾಯಿದ್ರೆ ಆ್ಯಕ್ಚುಲಿ ನಮ್ಮ ಮನೆ ಕೆಲ್ಸಕ್ಕೆ ಬರುತ್ತಲ್ಲ ಅಮ್ಮ ಇತ್ತು, ಸೊ ನಾನು ಮಾಡೋದು ನೋಡೇ ಹೇಳ್ತಿದ್ದೆ, ಅಕ್ಕ ನನಗೆ ಬೇಕಕ್ಕ ಅಂತ. ಸೊ ಅಂದರೆ ಎಲ್ಲರಿಗೂ ಆಸೆ ಆಗುತ್ತೆ, ಇದು ನೋಡಿದ್ರೆ ಆಸೆ ಆಗುತ್ತೆ. ಅಂದರೆ ಯಾವ ಸ್ವೀಟ್ ಇಷ್ಟಪಟ್ಟಿಲ್ಲ ಅನ್ನೋರು ಕೂಡ ಈ ಮುದ್ದೆ ಸಪ್ಪೆಸರು ಅಂದರೆ ಇಷ್ಟ ಆಗುತ್ತೆ. ಇದನ್ನು ನಾವು ಎಲ್ಲ ಕಾಳಲ್ಲೂ ಮಾಡ್ಕೋಬೋದು, ಇದೇ ಸ್ಟೈಲಲ್ಲಿ ಎಲ್ಲ ಕಾಳಲ್ಲೂ ಮಾಡ್ಕೋಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.